ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಜನಾಂಗವು ಶೇಕಡ ಎಂಬತ್ತರಷ್ಟಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ವೋಟನ್ನು ಹಾಕಿದ್ದಾರೆ. ಈ ಬಾರಿ ಸಂಪುಟ ರಚನೆಯಲ್ಲಿ ಉಪ್ಪಾರ ಜನಾಂಗದ ಚಾಮರಾಜನಗರ ಶಾಸಕರಾದ ಪುಟ್ಟರಂಗಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡಬೇಕು. ಇಲ್ಲವಾದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀಳುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಉಪ್ಪಾರ ಜನಾಂಗದ ಜಿಲ್ಲಾಧ್ಯಕ್ಷ ಕರಳಪುರ ನಾಗರಾಜು ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪುಟ್ಟರಂಗಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡಲಿಲ್ಲವೆಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಪ್ಪು ಚುಕ್ಕಿ ಬರುತ್ತದೆ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರಿಗೆ ಸುದ್ದಿಗೋಷ್ಠಿ ಮೂಲಕ ಸಂದೇಶ ನೀಡಿದ್ದಾರೆ.
ಸಾಹೇಬರು ನಮ್ಮ ಪುಟ್ಟರಂಗ ಶೆಟ್ಟರನ್ನ ಮಂತ್ರಿಯವ್ರನ್ನ ಮಂತ್ರಿಯಾಗಿ ಮಾಡಬೇಕು ಈ ಸಲ ಅಂತೇಳಿ ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಂಬತ್ತು ಪರ್ಸೆಂಟು ಜನ ಕಾಂಗ್ರೆಸ್ನ ಬೆಂಬಲವಾಗಿ ಆಗ್ಲಿಂದಲೂ ಬಂದಿದ್ದಾರೆ, ಈಗಲೂ ಇದ್ದಾರೆ, ಇನ್ನು ಮುಂದೆನೂ ಜಾಸ್ತಿ ಆಗ್ತಾರೆ. ಈ ಸಲ ಮಂತ್ರಿ ಮಾಡಿದ್ರೆ ಹೆಚ್ಚು ಕಾಂಗ್ರೆಸ್ ಸಂಘಟನೆ ಆಗುತ್ತೆ ಅಂತೇಳಿ ನಾನು ಮೈಸೂರು ಜಿಲ್ಲೆ ಅಧ್ಯಕ್ಷನಾಗಿ ನಾನು ಸಮಾಜದ ಪರವಾಗಿ ತಮ್ಮಲ್ಲಿ ನಿಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ.
ಗೌರವಾಧ್ಯಕ್ಷ ಮಹದೇವು ಮಾತನಾಡಿ, ಪುಟ್ಟರಂಗಶೆಟ್ಟಿಯವರು ನಾಲ್ಕು ಬಾರಿ ಎಂಎಲ್ಎ ಆಗಿದ್ದಾರೆ. ಈ ಬಾರಿ ಸಚಿವ ಸ್ಥಾನ ಕೊಡಲೇಬೇಕು. ಉಪ್ಪಾರ ಜನಾಂಗದ ರಾಜ್ಯದ ಜನತೆ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ಇದುವರೆಗೂ ಸಹ ಒಂದು ಸಾರಿ ಕೊಟ್ಟರು, ಒಂದು ನಾಲ್ಕು ಜನ ಕೊಟ್ಟು ಮತ್ತೆ ಅದನ್ನು ತೆಗೆದುಬಿಟ್ರು. ಈ ಸಾರಿ ಕೊಡಲೇಬೇಕು ಅಂತೇಳಿ ನಮ್ಮ ಉಪ್ಪಾರ ಸಮಾಜದಿಂದ ಇಡೀ ರಾಜ್ಯದ ಪರವಾಗಿ, ಉಪ್ಪಾರ ಸಮಾಜದ ಪರವಾಗಿ ಕೇಳ್ಕೊತಾ ಇದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ, ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರನ್ನ ಮೇಯ್ನ್ ಆಗಿ, ಅವರು ಹಿಂದುಳಿದ ವರ್ಗದ ನಾಯಕರು, ಹಾಗಾಗಿ ಅವ್ರನ್ನ ಮೇಯ್ನ್ ಆಗಿ ಅವರ ಕೇಳ್ಕೊತಾ ಇದ್ದೀವಿ. ಎರಡನೇದಾಗಿ ಉಪಮುಖ್ಯಮಂತ್ರಿಗಳಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಸಹ, ಅವರು ಸಹ ನಮ್ಮ ಸಮಾಜದಿಂದ ಅವ್ರನ್ನ ಬೇಡ್ಕೊಂಡು ಅವ್ರನ್ನ ಸಚಿವನಾಗಿ ಪುಟ್ಟರಂಗ ಶೆಟ್ಟರ್ನ ಮಾಡ್ಬೇಕಂತೇಳಿ ಕಳೆ ಕಳೆ ಮಾ ಕೇಳ್ಕೊತಾ ಇದ್ದೇವೆ. ಯಾಕಂತೇಳಿದ್ರೆ ಇಡೀ ರಾಜ್ಯದಲ್ಲಿ ಇರೋರು ಒಬ್ಬರು ಎಮ್ ಎಲ್ ಎ ಅವರು. ನಮ್ಮ ಸಮಾಜ ತಮಗೆಲ್ಲ ಗೊತ್ತಿದ್ದಂತೆ ಯಾವುದು ಸಹ ಒಂದು ಸರ್ಕಾರದಲ್ಲಾಗಲಿ ಬೇರೆ ಥರದಲ್ಲಾಗಲಿ ನಾವು ಇನ್ನೂ ಯಾವುದು ರಾಜಕೀಯದಲ್ಲಿ ನಾವು ಮುಂದೆ ಬಂದಿಲ್ಲ. ಹಾಗಾಗಿ ಈ ಒಂದು ಅವಕಾಶ ಮಾಡಿಕೊಟ್ರೆ ಸಮಾಜನ ಉಳಿಸ್ಕೊಂಡು ಸ ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗೋಕೆ ಒಂದು ಅವಕಾಶ ಆಗುತ್ತೆ ಅಂತೇಳಿ ಬಯಸ್ತೇನೆ. ನಮಸ್ಕಾರ.
ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ ಮೂಗಶೆಟ್ಟಿ ಮಾತನಾಡಿ, ರಾಜ್ಯದಲ್ಲಿ ಉಪ್ಪಾರ ಜನಾಂಗ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಕಾಂಗ್ರೆಸ್ಸಿಗೆ ಬೆಂಬಲಿಸಿದ್ದಾರೆ. ಈ ಬಾರಿ ಸಚಿವ ಸ್ಥಾನ ಕೊಡಲಿಲ್ಲವೆಂದರೆ ರಾಜ್ಯದ ಜನತೆಗೆ ಬೇಸರ ಉಂಟಾಗುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಗೋವಿಂದರಾಜು, ಶ್ರೀನಿವಾಸ್, ನಾಗರಾಜು, ಮಹದೇವು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೋದ್ರು ಇನ್ನೂ ಹತ್ತು ಪರ್ಸೆಂಟು ನಾವು ತರ್ತೀವಿ ತರ್ತೀವಿ ಮುಂದುವರ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಲ್ಲಿ ಆದ್ರೂ ನಿಮ್ಮೆಲ್ಲರ ಸಹಕಾರದಿಂದ ಸಿದ್ದರಾಮಣ್ಣವರ ಆಶೀರ್ವಾದ ಮತ್ತು ಡಿ ಕೆ ಶಿವಕುಮಾರ್ ಅವರ ಅನುಗ್ರಹದಿಂದ ಉಪ್ಪಾರ ಸಮಾಜದವರು ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಆಗ್ತೀವಿ. ಅದರಿಂದ ಅವ್ರಿಗೆ ಮನವರಿಕೆ ಮಾಡ್ಕೊಡೋದಿಷ್ಟೇ, ಯಾರೇ ಏನೇ ಹೇಳಿ ಇರೋರೊಬ್ಬರೇ ಕರ್ನಾಟಕಕ್ಕೆ ಮಾನ್ಯ ನಮ್ಮ ಪುಟ್ಟರಂಗ ಸಾಹೇಬರು. ಇದನ್ನು ನಿಮ್ಮ ಮೂಲಕವಾಗಿ ಸಿದ್ದರಾಮಣ್ಣವ್ರಿಗೆ ಈ ವಿಷಯ ತಿಳಿದು ಆದಷ್ಟು ಬೇಗ ಅವ್ರನ್ನ ಈ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಡ್ಬೇಕಂತ. ಮೊದಲು ಕೈ ಬಂದದ್ದು ಬಾಯಿ ಬರಲಿಲ್ಲ ಅನ್ನಂಗಾಯ್ತು. ಈ ಸತಿ ದಯವಿಟ್ಟು ಅವ್ರು ಹಂಗೆ ಮಾಡಬಾರ್ದು. ಬಂದರೆ ನಮಗೊಂದು ಇಲ್ದಿರೆ ಇಡೀ ನಮ್ಮ ಸಮಾಜಕ್ಕೆ ಒಂದು ಕಪ್ಪು ಚುಕ್ಕಿ ಬೀಳ್ತದೆ.